ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಕಚೇರಿ ಉದ್ಘಾಟನೆ, ಅಮರ್ನಾಥ್ ಪಾಟೀಲರ ಗೆಲುವಿಗೆ ಕರೆ ನೀಡಿದ ಬಿಜೆಪಿ ಮುಖಂಡರು. ನಗರಸಭೆ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ ಅನುದಾನದ ಕೊರತೆ, ನಿರ್ಮಾಣ ಹಂತದ ಕಟ್ಟಡ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಾಟು. Ballari ನಗರದ ಏಳನೇ ವಾರ್ಡ್ನಲ್ಲಿ ಚರಂಡಿ ಮಿಶ್ರಿತ ನೀರು ಸರಬರಾಜು ಸಮಸ್ಯೆ ಪರಿಹರಿಸುವಂತೆ ಸ್ಥಳೀಯ ಜನರ ಆಗ್ರಹ. Ballari ನಗರದಲ್ಲಿಂದು ವಿಧಾನ ಪರಿಷತ್ ಚುನಾವಣೆಯ ಕಚೇರಿಯನ್ನ ಉದ್ಘಾಟಿಸಲಾಯಿತು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೂನ್ ಮೊದಲ ವಾರದಲ್ಲಿ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ನಡೆಯಲಿದ್ದು, ಈ ನಿಟ್ಟಿನಲ್ಲಿ Ballari ಯಲ್ಲಿಂದು ಚುನಾವಣಾ ಕಚೇರಿಯಲ್ಲಿ ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಸೇರಿದಂತೆ ಮತ್ತಿತರೆ ಮುಖಂಡರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರವಿಕುಮಾರ್ ಅವರು, ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಪರಿಷತ್ನಲ್ಲಿ ಧ್ವನಿ ಎತ್ತಲು ಅಮರ್ನಾಥ್ ಪಾಟೀಲರು ಸೂಕ್ತ ವ್ಯಕ್ತಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಪದವೀಧರರ ಮತದಾರರು ಬಿಜೆಪಿಯನ್ನ ಬೆಂಬಲಿಸಿ ಎಂದು ಮನವಿ ಮಾಡಿದರು.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೆ ಶಿಕ್ಷಣದ ಸ್ಥಿತಿ ಅಧೋಗತಿಗೆ ಹೋಗಿದೆ. ಪ್ಯಾಥೆಟಿಕ್ ಆಗಿದೆ ಶಿಕ್ಷಣದ ಪರಿಸ್ಥಿತಿ. ಉದಾಹರಣೆಗೆ ಹೇಳೋದಾದ್ರೆ, ಮೊನ್ನೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶ ಬಂದಿದೆ. ಕಳೆದ ಸರಿ ಎಂಬತ್ಮೂರು ಪರ್ಸೆಂಟ್ ಫಲಿತಾಂಶ ಬಂದಿದೆ, ಏಯ್ಟಿ ತ್ರೀ ಪರ್ಸೆಂಟ್. ಈ ಸಾರಿ ಎಷ್ಟು ಪರ್ಸೆಂಟ್? ಐವತ್ಮೂರು ಪರ್ಸೆಂಟ್. ಎಷ್ಟು ಕಡಿಮೆ ಆಯ್ತು? ಮೂವತ್ತ್ ಮೂರು percent S S L C ಫಲಿತ ಪರೀಕ್ಷೆ ಫಲಿತಾಂಶ ಬಂತು. ಇದಕ್ಕೆ ಯಾರು ಹೊಣೆ? ಸಿದ್ದರಾಮಯ್ಯ ಅವರು ಉತ್ತರ ಕೊಡ್ಬೇಕಿದೆ. ಹಾಗಾಗಿ ಶಿಕ್ಷಣದ ಗುಣಮಟ್ಟ ಅತ್ಯಂತ ಕಳಪೆಗೆ ಹೋಗ್ಬಿಟ್ಟಿದೆ. ಇದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹೊಣೆ, ಮಂತ್ರಿಗಳು ಹೊಣೆ. ಮಂತ್ರಿಗಳಂತೂ ಬಿಡಿ, ಅವ್ರಿಗೆ ಶಿಕ್ಷಣ ಸಚಿವರ ಖಾತೆಯನ್ನ ಅದ್ ಯಾವ ಮೆರಿಟ್ ಅನ್ನ ನೋಡ್ಬಿಟ್ಟು ಮಧು ಬಂಗಾರಪ್ಪ ಅವರಿಗೆ ಶಿಕ್ಷಣ ಖಾತೆಯನ್ನ ಕೊಟ್ಟು ದೇವರೇ ಕಾಪಾಡಬೇಕು. ಅತ್ಯಂತ ದುಃಖ ಆಗತ್ತೆ ನನಗೆ ಅವ್ರನ್ನ ನೋಡಿದ್ರೆ. ನಮ್ಮ ಮಕ್ಕಳು ಏನ್ ಕರ್ಮ ಮಾಡಿದ್ರು, ನಮ್ಮ ಪೇರೆಂಟ್ಸ್ ಏನ್ ಕರ್ಮ ಮಾಡಿದ್ರು, ನಮ್ಮ ರಾಜ್ಯ ಏನ್ ಕರ್ಮ ಮಾಡಿತ್ತು ಅಂತೇಳಿ ದುಃಖ ಆಗತ್ತೆ. ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಶಿಕ್ಷಕರ ಕೊರತೆ ಹದಿನೇಳು ಸಾವಿರದ ಏಳುನೂರ ತೊಂಬತ್ತಾರು ಜನ ಶಿಕ್ಷಕರ ಕೊರತೆ ಇದೆ. ಹದಿನೇಳು ಸಾವಿರದ ಏಳ್ನೂರ ತೊಂಬತ್ತಾರು ಜನ ಶಿಕ್ಷಕರ ಕೊರತೆ ಇದೆ. ಇವ್ರು ಹೇಳ್ತಾರೆ ನಾವು ಕಲ್ಯಾಣ ಕರ್ನಾಟಕಕ್ಕೆ ನ್ಯಾಯ ಒದಗಿಸ್ತೀವಿ ಅಂತ. ಎಲ್ಲಿ ಒದಗಿಸ್ತೀವಿ? ಏನ್ ಮಾಡ್ತಾ ಇದ್ದೀರಿ? ಆರ್ ಸಾವಿರ ಜನ ಶಿಕ್ಷಕರು ಟ್ರಾನ್ಸ್ಫರ್ ತೆಗೆದುಕೊಂಡು ಹೋಗಿದ್ದಾರೆ. Six thousand teachers.
ಆ ಈ ಒಂದು ಏಳು ಜಿಲ್ಲೆಗಳಲ್ಲಿ ಶಿಕ್ಷಕರು ಟ್ರಾನ್ಸ್ಫರ್ ತೆಗೆದುಕೊಂಡು ದಕ್ಷಿಣ ಕರ್ನಾಟಕಕ್ಕೆ ಹೋಗಿದ್ದಾರೆ. ಇದರ ಹ್ಮ್ ಹೊಡೆತ ಯಾರಿಗಾಗತ್ತೆ? ನಮ್ಮ ಮಕ್ಕಳಿಗಾಗತ್ತೆ, ಕಪಾಳ ಕೊಡ್ದಂಗಾಗತ್ತೆ. ಇನ್ನು ಕರ್ನಾಟಕದಲ್ಲಿ ಐವತ್ ಮೂರ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಕಲ್ಯಾಣ ಕರ್ನಾಟಕದ ರಿಸಲ್ಟ್ ಎಷ್ಟು ಅಂತ ನೋಡಿದ್ರೆ ಬರೆ ಹಾಕದಂಗ. ಯಾದಗಿರಿದು ಎಷ್ಟು ಪರೀಕ್ಷೆ ಫಲಿತಾಂಶ? ಐವತ್ ಪರ್ಸೆಂಟ್,
S L C S L C ಐವತ್ತು.
ಐವತ್ ಮೂರು, ಐವತ್ percent S L C. ಉಡುಪಿದು ತೊಂಬತ್ನಾಲ್ಕು ಪರ್ಸೆಂಟ್. ಇಷ್ಟೊಂದು ಡಿಸ್ಪ್ಯಾರಿಟಿ ಆಗೋದಕ್ಕೆ, ಇಷ್ಟೊಂದು ಅಂತರ ಹೆಚ್ಚಾಗೋದಕ್ಕೆ ಕಾರಣ ಯಾರು? ಇದೇ ಶಿಕ್ಷಣದ ಬಗ್ಗೆ ನ್ಯಾಯ ಪೈಸದ ಕಾಳಜಿ ಇಲ್ಲದೆ ಇರ್ತಕ್ಕಂಥ ಈ ಜೋಭದ್ರಗೇಡಿ ಸರ್ಕಾರ. ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಏನೇನು ಬೆಲೆ ಇಲ್ಲ, ಶಿಕ್ಷಕರಿಗೆ ಏನೇನು ಬೆಲೆ ಇಲ್ಲ, ಶಿಕ್ಷಕರನ್ನು ಸಂಪೂರ್ಣವಾಗಿ ಕಡೆಗಣಿಸಿದೆ ಅನ್ನೋದಕ್ಕೆ ನಾನು ಹೇಳ್ತೇನೆ. ಎಸ್ ಎಸ್ ಎಲ್ ಸಿ ಎರಡೇ ಎಕ್ಸಾಮಿನೇಷನ್ ಇದೆ, pre preparatory and final examination. ಈಗ ಮೂರ್ ಎಕ್ಸಾಮ್ ಮಾಡಿದ್ರು. ಯಾಕೆ ಮಾಡಿದ್ರಿ? ಯಾಕೆ ಮೂರ್ ಎಕ್ಸಾಮ್ ಮಾಡಿದ್ರಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ? ಯಾವ ಎಜುಕೇಶನಿಸ್ಟ್ ಹೇಳಿದ ಮೂರ್ ಎಕ್ಸಾಮ್ ಮಾಡಕ್ಕೆ? ಯಾರು ಎಂ ಎ ಎಜುಕೇಶನ್ ಮಿನಿಸ್ಟರ್ಗಳು ಹೇಳಿದ್ರು? ಬೇಡ, ಯಾರು ಮೆಮೊರಂಡಮ್ ಕೊಟ್ರ, ರೆಪ್ರೆಸೆಂಟೇಷನ್ ಕೊಟ್ರ ಇನ್ನೊಂದು ಎಕ್ಸಾಮ್ ಮಾಡಿ ಅಂತ? ಇಲ್ಲ. ಎಕ್ಸಾಮಿನೇಷನ್ ಮಾಡೋದೇ ಒಂದು ಭಾರಿ ದೊಡ್ಡ ಗುಣಮಟ್ಟ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ ಈ ಸರ್ಕಾರ? ನಿನ್ನೆ ಕಟ್ಟಡ ಬಿದ್ದ್ಬಿಟ್ಟು ಒಂದು ಮಗು ತೀರ್ಕೊಂಡಿದೆ. ನಿನ್ನೆ ರಾತ್ರಿ ನಾನು ನ್ಯೂಸ್ ನೋಡ್ತಾ ಇದ್ದೆ, ಎರಡು ಗಂಟೆಗೆ, ರಾತ್ರಿ ಎರಡು ಗಂಟೆಗೆ ನಾನು ನ್ಯೂಸ್ ನೋಡ್ತಾ ಇದ್ದೆ, ಮಗು ತೀರ್ಕೊಂಡಿದೆ. ಸುಮಾರು ನಲವತ್ತೈದು ಸಾವಿರ ಕೊಠಡಿಗಳು ಕರ್ನಾಟಕ ರಾಜ್ಯದಲ್ಲಿ, forty five thousand class rooms ಬಹಳ ಪ್ಯಾಥಟಿಕ್ ಕಂಡೀಷನ್ ನಲ್ಲಿ ಇದಾವೆ. ಸರ್ಕಾರ ಏನ್ ಮಾಡುತ್ತೆ? ಕಾಯಕಲ್ಪ ಏನು? ಈ ಶಿಕ್ಷಣಕ್ಕೆ ಈ ಸರ್ಕಾರದ ಗ್ಯಾರಂಟಿ ಏನು? ಬಹಳ ಗ್ಯಾರಂಟಿ ಸರ್ಕಾರ ಅಲ್ಲ ಇದು. ಈ ಶಿಕ್ಷಣದ ಅಧೋಗತಿಗೆ ನಿಮ್ ಗ್ಯಾರಂಟಿ ಏನು? ಕ್ಲಾಸ್ ರೂಮ್ಗಳ ಬಗ್ಗೆ ನಿಮ್ ಗ್ಯಾರಂಟಿ ಏನು? S C P T S P ಹಣ ಎಷ್ಟು ಹೇಳ್ತೀನಿ,
ಹದಿಮೂರು ಸಾವಿರ ಕೋಟಿ ಡೈವರ್ಟ್ ಆಗಿ ಅಲ್ಲ, ಆ ಹೋದ ವರ್ಷ.
ಇಪ್ಪತ್ನಾಲ್ಕು ಪರ್ಸೆಂಟ್ ಕೊಡ್ಬೇಕು ಅಂತ ಏನಿತ್ತು, ಅದ್ರೊಳಗಡೆ ಎಷ್ಟ್ ಸಾವಿರ ಕೋಟಿ ರದ್ದು ವಾಪಸ್ ತೆಗೆದುಕೊಳ್ತು ಸರ್ಕಾರ, ಬೇರೆ ಇಲಾಖೆಗಳಿಗೆ ಕೊಟ್ಟಿದೆ. ಎಸ್ ಸಿ ಎಸ್ ಟಿಗಳಿಗೆ ಅನ್ಯಾಯ ಮಾಡಿದ್ವಿ, ತುಂಬಿದ್ರೆ ಯಾಕೆ ನೀವು ತೆಗೆದುಕೊಂಡ್ರೆ ಅದನ್ನು? ಹೀಗೆ ಇವತ್ತು ಎಂ ಎಲ್ ಸಿ ಚುನಾವಣೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಶೈಕ್ಷಣಿಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ, ಅದರ ಆಧಾರದ ಮೇಲೆ ಮತದಾನವನ್ನ ಮಾಡಬೇಕಾಗಿದೆ. ಇದರ ಬಗ್ಗೆ ಒಂದೂ ಪ್ರಶ್ನೆಯನ್ನ ಕೇಳದೆ ಇರ್ತಕ್ಕಂಥ ಒಬ್ಬ ಎಂ ಎಲ್ ಸಿ ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನ ಎಂ ಎಲ್ ಸಿ, ಎಲೆಕ್ಟೆಡ್ ಆಗಿರ್ತಕ್ಕಂಥ ಎಂ ಎಲ್ ಸಿ ಇದ್ರ ಬಗ್ಗೆ ಒಂದು ಪ್ರಶ್ನೆ ಕೇಳಿಲ್ಲ, ಒಂದು ಪ್ರಶ್ನೆ ಹಾಕಕ್ಕೂ ಬರಲ್ಲ ಅವ್ರು. ನಾನು ಇದೀನಿ, ಎಂ ಎಲ್ ಸಿ ಇದೀನಿ ನಾನು ಅಲ್ಲಿ,
ಯಾರು ಹೆಸರು ಹೇಳ್ಬಲ್ರಿ ನೀವು?
ಚಂದ್ರಶೇಖರ್ ಪಾಟೀಲ್.
ಯಾವಾಗ ನೋಡಿದ್ದೆ ಆರು ವರ್ಷ.
ಒಂದು ಪ್ರಶ್ನೆ ಇದುವರೆಗೆ ಕೇಳಿಲ್ಲ. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಮತದಾನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶೈಕ್ಷಣಿಕ ಪರಿಸ್ಥಿತಿನ, ಸಾಮಾಜಿಕ ಪರಿಸ್ಥಿತಿನ, ಆರ್ಥಿಕ ಪರಿಸ್ಥಿತಿನ, ಈ ಎಲ್ಲ ಅವುಗಳನ್ನ ಏನ್ ಚರ್ಚೆ ಮಾಡ್ಬೇಕಾಗಿತ್ತು ಆ ತರದ ಅವ್ರನ್ನ ಕಳಿಸಿ. ನಮ್ಮ Amarnath Patil so able, noble, capable, ಆ ವ್ಯಕ್ತಿಗೆ ಮತದಾನವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು
ಕಲ್ಯಾಣ ಕರ್ನಾಟಕ ಭಾಗದ ಪದವೀಧರರ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ, ನನ್ನನ್ನು ಬೆಂಬಲಿಸಿ ನನಗೆ ಮತ ನೀಡಿ ಎಂದು ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ಕೋರಿದರು.
Ballari ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್, ಈ ಹಿಂದಿನ ಬಾರಿ ಪದವೀಧರ ಕ್ಷೇತ್ರದಿಂದ ಗೆದ್ದು ಪದವೀಧರರ ಸಮಸ್ಯೆಗಳ ಪರಿಹಾರಕ್ಕೆ ಶ್ರಮಿಸಿದ್ದೇನೆ. ಹಾಗಾಗಿ ಈ ಬಾರಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಲು ಮತ್ತೊಮ್ಮೆ ಅವಕಾಶ ಸಿಕ್ಕಿದ್ದು, ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದರೆ ಶಿಕ್ಷಕರ ಹಾಗೂ ಪದವೀಧರರ ವಿವಿಧ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು.
ಸರ್, ಈಗ ಮುಂಬರುವಂತ ಮೂರನೇ ಜೂನ್ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ನಡೆಯುವಂತ ಒಂದು ಚುನಾವಣೆ, ಈ ಒಂದು ಸಂದರ್ಭದಲ್ಲಿ ಇವತ್ತು ಯಾವತ್ತು ನೆಚ್ಚಿನ ballari ಜಿಲ್ಲೆಯಲ್ಲಿ, ballari ನಗರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಾಲಯದಲ್ಲಿ ಈಶಾನ್ಯ ಪದವೀಧರ ಕ್ಷೇತ್ರದ ಒಂದು ಕಾರ್ಯಾಲಯ ಈ ಚುನಾವಣೆಯ ಚಟುವಟಿಕೆಗಳ ಸಲುವಾಗಿ ಒಂದು ವಿಶೇಷವಾದಂತ ಕಾರ್ಯಾಲಯದ ಉದ್ಘಾಟನೆ. ಇವತ್ತು ಈ ಕ್ಷೇತ್ರದಿಂದ ನಡೆಯುವಂತ ಒಂದು ಚುನಾವಣೆಯಲ್ಲಿ ನನ್ನನ್ನ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಕಣದಲ್ಲಿ ಇವತ್ತು ಇಳಿದಿದ್ದೀನಿ. ಈ ಸಂದರ್ಭದಲ್ಲಿ ಬಹಳ ಒಂದು ಉತ್ಸಾಹದ ವಾತಾವರಣ. ಈಗಾಗಲೇ ನಾನು ಈ ಒಂದು ಚುನಾವಣೆ ಪ್ರಚಾರ ಪ್ರಚಾರಾರ್ಥ ಎರಡನೇ ಬಾರಿಗೆ ballari ಜಿಲ್ಲೆಗೆ ಬಂದಿದ್ದೀನಿ. ಕಳೆದ ಬಾರಿ ಕೂಡ ತಮ್ಮನ್ನ ಭೇಟಿಯಾಗುವಂತ ಅವಕಾಶ ಸಿಕ್ಕಿತ್ತು. ಇವತ್ತು ಎರಡನೇ ಬಾರಿ ಬಂದು ಇವತ್ತು ತಮ್ಮ ಮೂಲಕ, ಯಾಕಂದ್ರೆ ಕ್ಷೇತ್ರ ತಮ್ಗೆಲ್ಲ ತಿಳಿದ ಹಾಗೆ ಬಹಳ ವಿಶಾಲವಾದದ್ದು, ಪ್ರಯತ್ನ ಮಾಡಿ ಎಲ್ಲಾ ಕಡೆ ಹೋಗ್ತಾ ಇದೀನಿ. ಇವತ್ತು ballari ಜಿಲ್ಲೆಗೆ ಉದಾಹರಣೆಗೆ ಎರಡನೇ ಬಾರಿ ಬಂದಿದ್ದೀನಿ. ತಮ್ಮ ಮೂಲಕ ನಾನು ಎಲ್ಲಾ ಪದವೀಧರರಿಗೆ ವಿನಂತಿ ಮಾಡ್ಕೋತೀನಿ, ಈ ಮೂಲಕ ಕೈ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, ಮೂರನೇ ತಾರೀಕಿಗೆ ಕಡ್ಡಾಯವಾಗಿ ಮತದಾನ ಮಾಡಿ. ಮತ್ತೆ ಈ ಒಂದು ಮತದಾನ ಸಂದರ್ಭದಲ್ಲಿ ಇದು ಮ್ಯಾನ್ಯುವಲ್ ಬ್ಯಾಲೆಟ್, ಅಂದ್ರೆ ಪೇಪರ್ ಬ್ಯಾಲೆಟ್ ಪೇಪರ್ ಇರ್ತದೆ, ಇ ವಿ ಎಂ ಇರಲ್ಲ. ಆ ಪೇಪರ್ ಬ್ಯಾಲೆಟ್ ನಲ್ಲಿ ನನ್ನ ಗುರುತು, ನನ್ನ ಸೀರಿಯಲ್ ನಂಬರ್ ಮಾಡೆಲ್ ಬ್ಯಾಲೆಟ್ ಅಲ್ಲಿ ಮತಪತ್ರದಲ್ಲಿ ಸೀರಿಯಲ್ ನಂಬರ್ ಕ್ರಮ ಸಂಖ್ಯೆ ಒಂದು, ಅದು ಎದುರುಗಡೆ ಅಮರ್ನಾಥ್ ಪಾಟೀಲ್ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ, ಅದು ಎದುರುಗಡೆ ನನ್ನ ಭಾವಚಿತ್ರ, ಆ ಎದುರುಗಡೆ ಕಾಲಮ್ ಅಲ್ಲಿ ಮೊದಲನೇ ಪ್ರಾಶಸ್ತ್ಯ ಮತ ಸುಮ್ನೆ ಹಿಂಗ ಅಲ್ಲಿ ಕೊಡಂತ ಸ್ಕೆಚ್ ಪೆನ್ ಕೊಡ್ತಾರೆ ಅಲ್ಲಿ ಮತಗಟ್ಟೆಯಲ್ಲಿ, ಆ ಸ್ಕೆಚ್ ಪೆನ್ ತಗೊಂಡು ಬರೀ ಒಂದು ಅಂಕಿ ಒಂದ್ ಅಂತ ಬರ್ತಾರೆ ಸಾಕು.
ಮೊದಲೇ ಪ್ರಾಶಸ್ತ್ಯ ಮತ ನೀಡಿ ನನ್ನನ್ನು ಆಶೀರ್ವಾದ ಮಾಡ್ಬೇಕು ಅನ್ನುವಂಥ ವಿನಂತಿಯನ್ನ ನಾನು ಮಾಡ್ಕೊಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆ ಒಂದು ಕಾಳಜಿ ವಹಿಸ್ಬೇಕು. ನಾವು ಟಿಕ್ ಹಾಕ್ತಿವಿ, ತಿರಸ್ಕಾರ ಆಗ್ತದೆ, ಕುಲಗೆಡ್ತದೆ ಮತ. ಓ ಎನ್ ಇ ಒನ್ ಬರಿತೀವಿ, ಕುಲಗೆಡ್ತದೆ, ತಿರಸ್ಕಾರ ಆಗ್ತದೆ. ಒಂದು ಅಂತ ಬರಿತೀವಿ, ತಿರಸ್ಕಾರ ಆಗ್ತದೆ. ಕನ್ನಡ ಒಂದು ಅಂತ ಬರಿತೀವಿ, ತಿರಸ್ಕಾರ ಆಗ್ತದೆ. ಏನೇ ಬರೀ ನೀವು ಆ ಹೊರತುಪಡಿಸಿ ಆ ಮತ ರಿಜೆಕ್ಟ್ ಆಗ್ತದೆ. ಹೀಗಾಗಿ ಇವತ್ತು ಈ ನಿಟ್ಟಿನಲ್ಲಿ ಈ ಕಾಳಜಿ ವಹಿಸಿ ತಮ್ಮ ಅಮೂಲ್ಯವಾದ ಒಂದು ಮತವನ್ನ ನನಗೆ ಮೊದಲೇ ಪ್ರಾಶಸ್ತ್ಯ ಮತ ನೀಡಿ ಆಶೀರ್ವಾದ ಮಾಡ್ಬೇಕು ಅನ್ನುವಂತ ವಿನಂತಿ ಮಾಡ್ತಾ ಒಂದು ಕೆಲವು ವಿಷಯಗಳನ್ನ ಮೆಲುಕು ಹಾಕ್ಲಿಕ್ಕೆ ಬಯಸ್ತೇನೆ ನಾನು. ಈ ಹಿಂದೆ ಕೂಡ ಇವತ್ತು ballari ಇರಬಹುದು, ಇಡೀ ಸಮಗ್ರ ಈಶಾನ್ಯ ಕರ್ನಾಟಕ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ballari, vijayanagara ಈ ಜಿಲ್ಲೆಗಳ ವ್ಯಾಪ್ತಿಯ ಪ್ರದೇಶದಿಂದ ನನಗೆ ಈ ಹಿಂದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಇದೇ ಕ್ಷೇತ್ರದಿಂದ ವಿಧಾನ ಪರಿಷತ್ನಾಗೆ ವಿಧಾನ ಪರಿಷತ್ ಸದಸ್ಯನಾಗಿ ಆಶೀರ್ ಮಾಡಿದ್ದು ಇವತ್ತು ಯಾರಾದ್ರೂ ಇದ್ರೆ ಈ ಏಳು ಜಿಲ್ಲೆಯ ನನ್ನ ಪಕ್ಷದ ಹಿರಿಯರು, ನನ್ನ ಈ ವಿಭಾಗದ ಪದಾಧಿಕಾರಿಗಳು ಮತ್ತೆ ಪದವೀಧರರು ಅನ್ನುವಂತ ಹೆಮ್ಮೆ ಮಾತನ್ನ ನಾನು ಮೆಲ್ಕ್ ಹಾಕ್ತಾ, ನನ್ನ ಪ್ರಶ್ನೆಗಳು ಟೆಕ್ನಿಕಲಿ ಸದನದಲ್ಲಿ ನಾವು ಅದಕ್ಕೆ ತಯಾರಿ ಮಾಡ್ಬೇಕಾಗ್ತದೆ. ಆ ತಯಾರಿ ಮಾಡಂತ ಸಂದರ್ಭದಲ್ಲಿ ಹಲವಾರು ಇಲ್ಲಿ ಮಾಧ್ಯಮದ ಸ್ನೇಹಿತರಲ್ಲಿ ಕೂಡ ಕೆಲವು ಸಲಹೆಗಳನ್ನ ತಗೊಂಡಂತವ್ರು. ಮತ್ತೆ ಪ್ರತಿಯೊಂದು ಇಷ್ಟು ವಾರ್ಡ್ರೋಬ್ ಅದ ಪ್ರಶ್ನೆಗಳು, ಅದರಲ್ಲಿ ನನ್ನ ಶಬ್ದಗಳು ಈಶಾನ್ಯ ಪದವೀಧರ ಕ್ಷೇತ್ರದ ಬಳ್ಳಾರಿಯಿಂದ ಬೀದರ್ವರೆಗೆ ಅನ್ನೋಂಥದ್ದು ಶಬ್ದ. ನನಗೆ ಇದು ಒಂದ್ ಯೂನಿಟ್, ಒಂದೇ ತಾಯಿ, ಒಂದ್ ಯೂನಿಟ್. ಈ ಏಳು ಇವತ್ತು ಏಳು ಜಿಲ್ಲೆ ವಿಭಜನೆ ಆದಂಥದ್ದು. ಅವಾಗ ಆರು ಜಿಲ್ಲೆ ಇರ್ಬೋದು, ನನಗೆ ಆರು ಜಿಲ್ಲೆ ಅಷ್ಟೇ ತಾಯಿ ಸಮಾನ. ಅದು ಯಾವ ಜಸ್ಟಿಫಿಕೇಶನ್ ಪ್ರತಿಯೊಂದು ತಾಂತ್ರಿಕವಾಗಿ ಈಶಾನ್ಯ ಪದವೀಧರದ ಆರು ಜಿಲ್ಲೆ, ಆರು ಜಿಲ್ಲೆ, ಆರು ಜಿಲ್ಲೆ ಅನ್ನೋಂಥದ್ದು ಪ್ರಸ್ತಾಪ ಮಾಡಿದಂಥದ್ದು ಇವತ್ತು ದಾಖಲೆಗಳಲ್ಲಿದ್ದ. ನಾನು ಅಲ್ಲಿ ಮಾತಾಡಕ್ ನಿಂತ್ರೆ ಕೂಡ ಕಲ್ಯಾಣ ಹಿಂದಿನ ಹೈದರಾಬಾದ್ ಕರ್ನಾಟಕ ಅಥವಾ ಇವತ್ತಿನ ಕಲ್ಯಾಣ ಕರ್ನಾಟಕದ ಆರು ಜಿಲ್ಲೆ ಅನ್ನೋಂಥದ್ದು ಶಬ್ದ ಪ್ರಯೋಗ ಮಾಡಿ ಇವತ್ತು ಯಾವುದೇ ತಾರತಮ್ಯ ಮಾಡದೇನೆ. ವಿಶೇಷವಾಗಿ ballari ವಿಷಯ ಬಂದಾಗ ಇವತ್ತು ಅನುದಾನದ ವಿಷಯ ಇರ್ಬೋದು, ಏನ್ ಹಿರಿಯರು ಏನ್ ಹೇಳ್ತಾರ ಅದನ್ನ ಕೊಡುವಂಥದ್ದು ಇರ್ಬೋದು. ಮತ್ತೆ ಕಾರ್ಪೊರೇಷನ್ ಆ ಸಂದರ್ಭದಲ್ಲಿ ಕಲಬುರಗಿ ಮತ್ತು ballari ಎರಡೇ ಕಾರ್ಪೊರೇಷನ್ ಇತ್ತು. ಆ ಮೂಲ ಸೌಕರ್ಯಗಳ ಬೆಳವಣಿಗೆ ಬಗ್ಗೆ ಕೂಡ ನನ್ನ ಪ್ರಶ್ನೆಗಳಿದಾವೆ. ಕಲಬುರಗಿ ಕಾರ್ಪೊರೇಷನ್ ಬಗ್ಗೆ ಎಷ್ಟು ಅನುದಾನ ಬಂತು, ಏನೇನ್ ಕಾರ್ಯಗಳಾದವು, ಅದೇ ತರ ballari. ಅಂದ್ರೆ ಹೇಳೋ ತಾತ್ಪರ್ಯ ಇವತ್ತು ಯಾವತ್ತಾವತ್ತು ಪ್ರಶ್ನೆಗಳು ಹಾಕಿದ್ದೀನಿ, ಅದು ಸಮಗ್ರವಾಗಿ ಒನ್ ಯೂನಿಟ್ ತರ ಈ ಏಳು ಆರು ಜಿಲ್ಲೆಗಳನ್ನ, ಇವತ್ತಿನ ಏಳು ಜಿಲ್ಲೆಗಳನ್ನ ಒಂದ್ ಯೂನಿಟ್ ತರ ನೋಡ್ಕೊಂಡು ಹೋಗಿದ್ದೀನಿ ಹೊರತಾಗಿ ಇದು ಯಾವುದೋ ತಾರತಮ್ಯ ಮಾಡಿಲ್ಲ ಅನ್ನೋಂಥದ್ದು ವಿಶ್ವಾಸ ಮಾತು ಈ ಸಂದರ್ಭದಲ್ಲಿ.
ನಗರದ ಚಲುವಾದಿ ಓಣಿ ಸೇರಿದಂತೆ ಕಮೇಲ ರಸ್ತೆಯ ಆಟೋ ಸ್ಟ್ಯಾಂಡ್ ಸೇರಿದಂತೆ ಮುಂತಾದ ಕಡೆಗಳಲ್ಲಿ ಕುಡಿಯುವ ನೀರಿನೊಂದಿಗೆ ಡ್ರೈನೇಜ್ ನೀರು ಸೇರಿ ಬರುತ್ತಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
Ballari ನಗರದ ಏಳನೇ ವಾರ್ಡ್ ವ್ಯಾಪ್ತಿಯ ವಿವಿಧೆಡೆ ಕುಡಿಯುವ ನೀರಿನ ಪೈಪ್ನಲ್ಲಿ ಚರಂಡಿ ನೀರು ಮಿಶ್ರಣಗೊಂಡು ಬರುತ್ತಿದ್ದು ದುರ್ವಾಸನೆಯಿಂದ ಕೂಡಿದೆ. ಇದರಿಂದ ನೀರು ಕುಡಿಯಲು ಆಗುತ್ತಿಲ್ಲ. ಇದನ್ನ ಸರಿಪಡಿಸುವಂತೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಯಾರೂ ಸೂಕ್ತ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಇದಕ್ಕೆ ಸಂಬಂಧಿಸಿದಂತೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಸ್ಥಳೀಯ ಕಾಂಗ್ರೆಸ್ ಮುಖಂಡ ಶಿವರಾಜ್ ಅವರು ಸಮಸ್ಯೆ ಹಾಗೂ ಅದಕ್ಕೆ ಪರಿಹಾರದ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ನೀರಿಂದು ಸಮಸ್ಯೆ ಇದೆ. ಹಳೆ ಲೈನು ಪಿ ಯು ಸಿ ಲೈನ್ಲಿಂದ ಗಲೀಜ್ ನೀರು ಬರ್ತೈತೆ. ಈಗ ಕರೆ ಪೈಪು ಎಚ್ ಡಿ ಪೈಪ್ ಹಾಕ್ಸಿವಿ. ಕೆಲವು ಕೆಲವು ಕನೆಕ್ಷನ್ ತಗೊಂಡಿಲ್ಲ ಇಂಡಿವಿಜುವಲ್ ಆಗಿ. ಅದರಿಂದ ಹಳೆ ಪೈಪಿಗೆ ನೀರು ಬಿಡ್ರ ಅಂತೇಳಿ ಬಿಡಿಸೋದಕ್ಕೆ ಅದಕ್ಕೆ ಗಲೀಜ್ ಬರ್ತೈತೆ. ಹೊಸ ಲೈನನ್ನು ಕನೆಕ್ಷನ್ ಕೊಟ್ಟರೆ ಚೆನ್ನಾಗಿರ್ತದೆ. ಅದಕ್ಕೆ ಅಂತೇಳಿ ಎ ಡಬ್ಲ್ಯೂ ಶ್ರೀನಾಥನು ಮತ್ತು ಜೆ ಎನು ಕಮಿಷನರ್ ಕರೆಸಿ ಎಲ್ಲ ಹೇಳಿವಿ. ಈಗ ಕೆಲಸ ಚಾಲು ಮಾಡಿದ್ದಾರೆ. ಗಲೀಜ್ ನೀರು ಒಳ ಹಳೆಯದು ಪಿ ಯು ಸಿ ಪೈಪ್ ಲೈನ್ಗೆ ಕೊಟ್ಟಿರೋದಕ್ಕೆ ಕನೆಕ್ಷನ್ ಅದು ಬಿಡೋದಕ್ಕೆ ಗಲೀಜ್ ನೀರು ಬರ್ತದೆ. ಹೊಸ ಲೈನ್ ಬಿಟ್ಟರೆ ಬರಲ್ಲ. ಅದಕ್ಕೆ ಹೊಸ ಲೈನೇ ಬಿಡೋರು ಅಂತ ಹೇಳಿದ್ದೀವಿ.
ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಹೊಸ ಲೈನಿಗೆ?
ಹೊಸ ಲೈನ್ ಆಗ್ಲಿ ಬಿಟ್ಟು ಬಿಟ್ಟು ಕೆಲವು ಹಳೆ ಲೈನು ಮೊದಲಿದ್ದ ಕನೆಕ್ಷನ್ ತೊಗೊಂಡ್ಲಿದ್ದು ಆ ಲೈನ್ ಓಣಿ ಒಳಗೆ ಆಗ್ಲಿದ್ದಕ್ಕೆ ಗಲೀಜ್ ನೀರು ಬರ್ತದೆ.
ಹಾಂ ಹಾಂ
ಹೊಸ ಲೈನ್ ತೊಗೊಂಡಿದ್ದು ಬರಲ್ಲ. ಸ್ಟಾಪ್ ಮಾಡ್ತಾ ಇದ್ವಿ ಹಳೆ ಲೈನ್ ಸ್ಟಾಪ್ ಮಾಡ್ತಾ ಎಚ್ ಡಿ ಪೈಪ್ ಎಲ್ಲ ಲೈನ್ ಎಲ್ಲ ಓಣಿ ಒಳಗೆ ಹಾಕಿದ್ವಿ.
ಸ್ಟಾರ್ಟ್ ಮಾಡ್ತಾ ಇದ್ದೀರಾ?
ಅದು
ಹೊಸ ಲೈನಿಗೆ ಯಾವಾಗಿಂದ ಕನೆಕ್ಷನ್ ಮಾಡ್ತೀರಾ ಆ ಏರಿಯಾಗಳಿಗೆ ನೀರು?
ಈಗ ಒಂದ್ ಎಲ್ಲ ಕನೆಕ್ಷನ್ ಮಾಡಿದೀವಿ. ಕೆಲವು ಹಳೆ ಲೈನ್ ಆ ಕಡೆ ಮುಂದೆ ಹೋಗ್ತಾವ, ಎಂಟು ಇಂಚ್ ಪೈಪ್ ಹೋಗ್ತಾವ. ಆ ಲೈನ್ ಇದು ಇದಕ್ಕೆ ಲಿಂಕ್ ಇದಾವ, ತಗ್ನಲ್ಲಿದೆ, ಅದಕ್ಕೆ ಗಲೀಜ್ ನೀರು ಬರ್ತಾವ ಮಿಕ್ಸ್ ಆಗಿ.
ಹ್ಞೂ ಹ್ಞೂ
ಅದನ್ನ ಸ್ಟಾಪ್ ಮಾಡಿ ಹೊಸ ಲೈನ್ಗೆ ಕೊಡಂತ ಹೇಳಿದ್ವಿ. ಈಗಲಿಂದ ಹೊಸ ಲೈನೇ ಕೊಡ್ತಾರೆ.
ಅಲ್ಲ ಸರ್, ಎಂಟು ತಿಂಗಳಿಂದ ಸಮಸ್ಯೆ
ಎಂಟು ತಿಂಗಳೇನ ಇಲ್ಲ, ಮಳೆ ಬಂದಾಗ ಸ್ವಲ್ಪ ಡ್ರೈನೇಜ್ ನೀರು ಮಿಕ್ಸ್ ಆಗಿ ಎಲ್ಲೇನೋ ಲೀಕೇಜ್ ಇರ್ತದಲ್ಲ, ಅದಾಗ್ತದೆ ಅಷ್ಟೇ ವಿನಃ ಅದು ಪಿ ಯು ಸಿ ಬಿಟ್ಟರೆ ಮಾತ್ರ ಬರ್ತೈತೆ. ಎಚ್ ಡಿ ಪೈಪ್ ಲೈನ್ ಬಿಟ್ಟರೆ ಬರಲ್ಲ, ನೀಟಾಗಿ ಬರ್ತದೆ.
ಏರಿಯಾ ಜನ ಹೇಳ್ತಾರೆ, ನಾವು ಕಾರ್ಪೊರೇಟರ್ಗೆ ಕೇಳಿದ್ರು ಏನು ಸ್ಪಂದನೆ ಕೊಡ್ತಾ ಇಲ್ಲ.
ಕಾರ್ಪೊರೇಟರ್ ಯಾವಾಗ ಕೇಳಿದ್ರು ಹತ್ತು ನಿಮಿಷ ಇಲ್ಲಿ ಇರ್ತದಾರ, ಬೇಕಾದ್ರೆ ಇಲ್ಲೇ ಇದಾರ. ಮೀಡಿಯಾದ ಮುಂದೆ ಮಾತಾಡಿರೋದ್ರ ಕೇಳಿ ಕೇಳ್ರಿ. ಯಾವಾಗ್ಲೂ ಫೋನ್ ಮಾಡಿದ್ರೆ ಇಲ್ಲೇ ಇಮಿಡಿಯೇಟ್ಲಿ ಸರ್ಕಲ್ ಬರ್ತಾರೆ, ಪ್ರೆಸೆಂಟ್ ಆಗ್ತಾರೆ.
ಇಮಿಡಿಯೇಟ್ಲಿ ಪ್ರೆಸೆಂಟ್ ಆಗ್ತಾರ ಅಂತ ಹೇಳ್ತಾರೆ, ಆದ್ರೂ ವರ್ಕ್ ಆಗ್ತಿಲ್ಲ ಅಂತ ಹೇಳ್ತಾರೆ.
ಹಾ, ವರ್ಕ್ ಹಾಕೋದ್ರಲ್ಲಿ ಎಲೆಕ್ಷನ್ ಕೂಡಿತ್ತು ಎರಡು ಎರಡು ತಿಂಗಳು, ಈಗಲೂ ಇನ್ನು ಇಪ್ಪತ್ತು ದಿನ ಕೂಡಿದೆ. ನಮಗೆ ಆಫೀಸರು ಕಮ್ಯುನಿಕೇಶನ್ ಇಲ್ಲ, ನಾವು ಬರೋದಿಲ್ಲ ಸರ್, ನಾವು ಬಂದು ನೋಡ್ಕೊಂಡು ಹೋಗ್ತೀವಿ ಸರ್ ಅಂತ ಹೇಳ್ತಾರ. ಈಗ ಮುಂದಿನ ದಿನದಲ್ಲಿ ಎಮ್ ಎಲ್ ಎನ ಕರೆಸ್ತೀವಿ. ಏನೇನೈತೆ ಒಳಚರಂಡಿದು ಸ್ವಲ್ಪ ಕಲ್ವೆಟ್ ಇದೆ, ಸೀಲ್ಡ್ ತೆಗೆದು ಕಲ್ವೆಟ್ಗಳೆಲ್ಲ ಹೈಟ್ ಮಾಡಿದ್ರೆ ಅದು ಕೂಡ ಎಲ್ಲ ಎಕ್ಸ್ಪೆಕ್ಟ್ ಮಾಡಿದೀವಿ. ಅದು ಗ್ರಾಂಟ್ ಆಗೋದಿದೆ. ಈ ಸ್ವಲ್ಪ ಗ್ಯಾರಂಟಿ ಇದ್ರಲ್ಲಿದ್ದ ನಮಗೆ ಗ್ರಾಂಟ್ ಯಾವ್ದು ಬರ್ತಾ ಇಲ್ಲ. ಎಮ್ ಎಲ್ ಎ ಸಾಹೇಬ್ರು ಕೇಳಿ ಒಂದು ಐದು ಕೋಟಿ ನಮ್ಮ ವಾರ್ಡಿಗೆ ಕೊಡ್ತೀನಿ ಅಂತ ಹೇಳಿದಾರೆ. ಈಗ ನೆಕ್ಸ್ಟ್ ಇಂದ ಮುಂದಿನ ದಿನದಲ್ಲಿ ಎಲ್ಲ ಸಿ ಸಿ ರೋಡು ಡ್ರೈನೇಜ್ ಎಲ್ಲ ಚೇಂಜ್ ಮಾಡ್ತಾರೆ.
ಬರೋಬ್ಬರಿ ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಚಳ್ಳಕೆರೆಯ ನಗರಸಭೆ ಆಡಳಿತ ಕಚೇರಿ ನಿರ್ಮಾಣಕ್ಕೆ ಅನುದಾನದ ಕೊರತೆ ಉಂಟಾಗಿದ್ದು, ಸದ್ಯ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಾಟಾಗಿದೆ.
ಸುಮಾರು ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಚಳ್ಳಕೆರೆ ನಗರದ ನಗರಸಭೆ ಆಡಳಿತ ಕಚೇರಿ ಹೈಟೆಕ್ ಕಟ್ಟಡ ನಿರ್ಮಾಣಕ್ಕೆ ಅನುದಾನದ ಕೊರತೆ ಉಂಟಾಗಿದ್ದು, ನಾಲ್ಕೈದು ವರ್ಷದಿಂದ ಕಾಮಗಾರಿ ಕೆಲಸ ಸ್ಥಗಿತಗೊಂಡಿದೆ. ಎರಡ್ ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಎಸ್ಎಫ್ಸಿ ಯೋಜನೆಯಡಿ ಎರಡು ಕೋಟಿ ಹಾಗೂ ನಗರೋತ್ಥಾನ ಯೋಜನೆಯಲ್ಲಿ ಎರಡು ಕೋಟಿ ಸೇರಿ ಇದುವರೆಗೆ ಕಟ್ಟಡ ಕಾಮಗಾರಿಗೆ ನಾಲ್ಕು ಕೋಟಿ ರು ಅನುದಾನ ಬಳಕೆ ಮಾಡಿದೆ. ಕಾಮಗಾರಿ ಅಪೂರ್ಣಗೊಂಡಿರುವುದರಿಂದ ಈ ಕಟ್ಟಡವು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಾಟಾಗಿದೆ. ಅಲ್ಲದೆ ಕಟ್ಟಡ ನಿರ್ಮಾಣಕ್ಕೆ ತೋಡಿದ್ದ ಐದರಿಂದ ಆರು ಅಡಿ ಅಗಲದ ಗುಂಡಿ ಹಾಗೆಯೇ ಬಿಡಲಾಗಿದ್ದು, ಕಸ ಕಡ್ಡಿ, ಹಳೆ ಪೇಪರ್, ಸೂಪರ್ ಕವರ್ ಹಾಗೂ ಮದ್ಯ ವ್ಯಸನಿಗಳು ಕುಡಿದು ಎಸೆದ ಬಾಟಲಿಗಳು ಎಲ್ಲೆಂದರಲ್ಲಿ ಬಿದ್ದು ನಾಗರಿಕರಲ್ಲಿ ಅಸಹ್ಯ ಹುಟ್ಟಿಸಿವೆ.
ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಪೂರ್ಣಗೊಂಡ ನಗರಸಭೆ ಆಡಳಿತ ಕಚೇರಿ ಕಟ್ಟಡ ಈಗ ಅನೈತಿಕ ಚಟುವಟಿಕೆಗಳ ಕೇಂದ್ರವಾಗಿ ಮಾರ್ಪಾಡಾಗಿದೆ. ಈ ಬಗ್ಗೆ ಸ್ಥಳೀಯರು ಏನ್ ಹೇಳಿದ್ದಾರೆ ನೋಡಿ.
ಕಾಮಗಾರಿ ಕಟ್ಟಡ ಅರ್ಧ ನಿಂತಿದೆ. ಏನು ಕಾರಣ ಅರ್ಧಕ್ಕೆ ನಿಲ್ಲಕ್ಕೆ ಕಾರಣ ಏನಿರ್ಬೋದು?
ಈ ಇವಾಗ ನಗರಸಭೆ ಕಟ್ಟಡ ಅರ್ಧಕ್ಕೆ ನಿಂತಿದೆ. ಅದು ಅರ್ಧಕ್ಕೆ ನಿಂತಿರೋದು ಯಾ ಏನು ಹಿಂದೆ ಶಾಸಕರು ನಗರಸಭೆಯ ಅನುದಾನ ಬಿಡುಗಡೆ ಮಾಡಿದರು. ಆದರೂ ಬಿ ಜೆ ಪಿ ಸರ್ಕಾರ ಬಂತು. ಬಿ ಜೆ ಪಿ ಸರ್ಕಾರ ಬಂದಾಗ ಈ ಅನುದಾನ ಬಿಡುಗಡೆ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಆಗಾಗ ನಗರಸಭೆ ಕಟ್ಟಡ, ಬಸ್ ನಿಲ್ದಾಣ, ಹಳೆ ಬ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನಿಲ್ದಾಣ ಹಂಗೆ ನಿಂತಿದೆ. ಅದರಲ್ಲಿದ್ದ ಇವಾಗ ಅಲ್ಲಿ ಶಾಸಕರು ಅನುದಾನ ತರಿಸಿ ಇದನ್ನ ಸ್ವಲ್ಪ ವ್ಯವಸ್ಥೆ ಮಾಡಿಕೊಡಬೇಕು.
ಮುಂದುವರ್ಸು
ನಗರಸಭೆ ಬಯಲು ರಂಗಮಂದಿರದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಅದರಲ್ಲಿದ್ದ ಅಲ್ಲಿ ಭಾರಿ ಹೆಚ್ಚು ಸ್ಥಳದಿಂದ ಅದರಲ್ಲಿ ಈ ಹೊಸ ಕಟ್ಟಡ ಕಾಮಗಾರಿ ಮಾಡಿಕೊಡ್ಬೇಕಂತಂದು ನಾವು ಶಾಸಕರ ಗಮನಕ್ಕೆ ತರ್ತಾ ಇದ್ದೀವಿ.
ಸ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.